Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ಹಾಗೂ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನು ಅನ್ನೋದ್ರ ಬಗ್ಗೆ ನೋಡೋಣ. ಓಕೆ, ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ. ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಇಲ್ಲಿ ಎರಡು ಪೈಲ್ಗಳನ್ನು ಇಟ್ಟಿದ್ದೀನಿ ನಾನು. ಫಸ್ಟ್ ಪೈಲ್ ಇದು ನಿಮ್ಮ ಎನರ್ಜೀಸ್ ಆ್ಯಂಡ್ ಇದು ನಿಮ್ಮ ಪರ್ಸನ್ ಅವರ ಎನರ್ಜೀಸ್. ಇಲ್ಲಿ ನಿಮಗೆ ನಿಮ್ಮ ಎನರ್ಜೀಸ್ ಚೆಕ್ ಮಾಡ್ಕೋಬೇಕು ಅಂದರೆ you can watch, ಅಥವಾ ನನಗೆ ನನ್ನ ಎನರ್ಜೀಸ್ ಬೇಡ, ನನ್ನ ಪರ್ಸನ್ ಅವರ ಎನರ್ಜೀಸ್ ಸಾಕು ಅಂದರೆ ಡೈರೆಕ್ಟ್ಲಿ ನೀವು ಸೆಕೆಂಡ್ ಪೈಲಿಗೆ ಹೋಗಬಹುದು. ಬಟ್ ನಿಮಗೆ ನಿಮ್ಮ ಎನರ್ಜೀಸ್ ಮತ್ತು ನಿಮ್ಮ ಪರ್ಸನ್ ಅವರ ಎನರ್ಜೀಸ್ ಎರಡೂ ಬೇಕು, ನೋಡಬೇಕು ಅಂತ ಇದ್ದರೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬಹುದು ಅಂತ ಹೇಳ್ತಾ, again I am telling, video general ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ. ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕೋ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ let's start the reading. So <clears throat> guys, ಇಲ್ಲಿ ನಾನು ಎರಡು ಪೈಲ್ಗಳನ್ನು ಇಟ್ಟಿದ್ದೀನಿ. ಆಗಲೇ ಹೇಳ್ದಾಗೆ ನಿಮ್ಮ ಎನರ್ಜೀಸ್, ನಿಮ್ಮ ಪರ್ಸನ್ ಅವರ ಎನರ್ಜೀಸ್. ಸೊ ಈಗ ಫಸ್ಟು ನಿಮ್ಮ ಎನರ್ಜೀಸ್ ಚೆಕ್ ಮಾಡೋಣ, ನಿಮ್ಮ ಪರ್ಸನ್ ಅವರ ಎನರ್ಜೀಸ್ ಆಮೇಲೆ ನೋಡೋಣ. ಓಕೆ, ಸೊ ನಿಮ್ಮ ಎನರ್ಜೀಸ್ ಏನಿದೆ? Okay, judgement. Wow, I think ಇಲ್ಲಿ ನೀವು ನಿಮ್ಮ ಪರ್ಸನ್ ಅವರ ಕಡೆಯಿಂದ ಒಂದು ಮೆಸೇಜ್, ಕಾಲ್ ಈ ಒಂದು ರೀತಿಯಲ್ಲಿ ವೇಟ್ ಮಾಡ್ತಾ ಇದ್ದೀರಾ ಅವರ ಒಂದು ಮೆಸೇಜ್ಗೋಸ್ಕರ, ಅಥವಾ ಅವ್ರ ಜೊತೆ ಒಂದು ಕಮ್ಯುನಿಕೇಟನ್ನು ಮಾಡಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿ ನೀವಿದ್ದೀರಾ ಅಂತ ಹೇಳಬಹುದು. ಆ್ಯಂಡ್ ಕೆಲವರು ಸ್ಪಿರಿಚುವಲ್ ಜರ್ನಿಗೆ ತುಂಬಾ ಅಡಿಕ್ಟ್, ಲೈಕ್ ಎಂಟ್ರಿ ಆಗ್ತಾ ಇದ್ದೀರಾ ಅಂತ ಹೇಳಬಹುದು. ಆ್ಯಂಡ್ ಕೆಲವ್ರಿಗೆ ಮೆಡಿಟೇಷನ್ ಮಾಡದೇ ಇದ್ದರೆ, ಜಪ ಮಾಡದೇ ಇದ್ದರೆ, ಅಥವಾ ದೇವರ ಆರಾಧನೆ ಮಾಡದೇ ಇದ್ದರೆ ನಿಮ್ಮ ಡೇ ಕಂಪ್ಲೀಟ್ ಆಗೋದಿಲ್ಲ, ಈ ರೀತಿಯ ಒಂದು ಫೀಲಿಂಗಲ್ಲಿ ನೀವಿದ್ದೀರಾ ಅಂತ ಹೇಳ್ಬಹುದು. But sometimes you feel like very moody fellows, like mood swings ತುಂಬ ಆಗ್ತಾ ಇರುತ್ತೆ. ಇಷ್ಟೆಲ್ಲ ಜಪ ಮಾಡ್ತೀನಿ, ಇಷ್ಟೆಲ್ಲ ಮೆಡಿಟೇಟ್ ಮಾಡ್ತೀನಿ, ಇಷ್ಟೆಲ್ಲ ಮ್ಯಾನಿಫೆಸ್ಟ್ ಮಾಡ್ತೀನಿ, ಬಟ್ ಸ್ಟಿಲ್ ನನ್ನ ಪರ್ಸನ್ ಕಡೆಯಿಂದ ನನಗೇನು ಸಿಗ್ತಾ ಇಲ್ಲ, ಹಿಂಟ್ ಸಿಗ್ತಾ ಇಲ್ಲ ಅಂತ. ಬಟ್ ನೀವು ನಿಮ್ಮ ಪರ್ಸನ್ ಬಗ್ಗೆ ಅಥವಾ ಏನೋ ಒಂದು ಮ್ಯಾನಿಫೆಸ್ಟ್ ಬಗ್ಗೆ ಮಾಡ್ತಾ ಇದ್ದೀರಾ ಅಂದರೆ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಎನರ್ಜೀಸ್, that ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಥವಾ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆನೂ ಆಗಿರುತ್ತೆ. ಚೆಕ್ ಮಾಡ್ಕೊಳ್ಳಿ, because ನೀವು ಒಂದು ಯಾವುದೋ ಒಂದು ಟೆಕ್ನಿಕ್ ಮಾಡಿದ್ರಿ, ಸಪೋಸ್ 555 ಟೆಕ್ನಿಕ್ ಮಾಡಿದ್ದೀರಾ, ಎಸ್ ನನ್ನ ಪರ್ಸನ್ ಬರಲಿ ಅಂತ. ಆ್ಯಂಡ್ 2 ಡೇಸ್ ಆದಮೇಲೆ ಏನು ಯೂನಿವರ್ಸ್ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಬಟ್ ಸ್ಟಿಲ್ ನೀವು ನನಗೇನು ಕೊಡ್ತಾ ಇಲ್ಲ ಅಂದರೆ ಅಲ್ಲಿ ಅದು ಕಂಪ್ಲೇನಿಂಗ್ ಎನರ್ಜಿ ಆಗುತ್ತೆ, ರಿಸೀವಿಂಗ್ ಎನರ್ಜಿ ಆಗೋದಿಲ್ಲ. ಸೊ ನಿಮ್ಮ ಒಂದು ಎನರ್ಜೀಸ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ಮೆಡಿಟೇಷನ್ ಮಾಡೋದ್ರ ಜೊತೆ ಜೊತೆಗೆ, ಮಂತ್ರ ಜಪ ಮಾಡೋದ್ರ ಜೊತೆ ಜೊತೆಗೆ ಮೈಂಡ್ನ ಕ್ಲಿಯರಾಗಿ ಇಟ್ಕೋಬೇಕು, ಪಾಸಿಟಿವ್ ಆಗಿ ಇಟ್ಕೋಬೇಕು. ಆ್ಯಂಡ್ ಯಾವಾಗಲೂ ಒಂದು manifesting ಮೂಡಲ್ಲಿರಬೇಕು, ಕಂಪ್ಲೇನಿಂಗ್ ಮೂಡಲ್ಲಲ್ಲ, ಅಥವಾ ಯೂನಿವರ್ಸ್ನ ಬೈಕೊಳ್ಳೋದಲ್ಲ, ಅಥವಾ ಏನೂ ಆಗ್ತಾ ಇಲ್ಲ ಅಂತ ಕೈ ಚೆಲ್ಲಿ ಕೂಡೋದು ಅಲ್ಲ. ಜಸ್ಟ್ ಈ mood swings yes sometimes negative ಅನಿಸುತ್ತೆ, ಸಮ್ಟೈಮ್ಸ್ ಪಾಸಿಟಿವ್ ಅನಿಸುತ್ತೆ, ಸಮ್ಟೈಮ್ಸ್ ಓವರ್ ಹೈಪರ್ ಇದರಲ್ಲಿ ನೀವು ಹೈಪರ್ ಆ್ಯಕ್ಟಿವ್ ಆಗಿರ್ತೀರ, ಅಥವಾ ಓವರ್ ಪಾಸಿಟಿವ್ನೆಸ್ ಬಂದುಬಿಟ್ಟಿರುತ್ತೆ, ಅಥವಾ ಓವರ್ ಹ್ಯಾಪಿನೆಸ್ ಆಗಿರುತ್ತೆ. ಅದು ಕೂಡ ಸಮ್ಟೈಮ್ಸ್ ಎಲ್ಲೋ ಒಂದು ಕಡೆ ನೆಗೆಟಿವ್ ಎನರ್ಜಿ ಇಂಪ್ಯಾಕ್ಟ್ ಕೂಡ ಆಗಿರಬಹುದು. ಸೊ ಸ್ವಲ್ಪ ನಿಮ್ಮ ಒಂದು ಎನರ್ಜೀಸಲ್ಲಿ ಸ್ವಲ್ಪ ಲೈಕ್ ಏನು ಬ್ರೇಕ್ ತೊಗೊಳ್ಳಿ, ಒಂದು ಹಿಡಿತ ಅನ್ನೋದನ್ನು, ಕಂಟ್ರೋಲ್ ಅನ್ನೋದನ್ನು ತೊಗೊಂಡು ಬನ್ನಿ. ಸೊ ಕಂಪ್ಲೇನಿಂಗ್ ಎನರ್ಜೀಸ್ ಬೇಡ. ಕೆಲವ್ರದ್ದು ಕಂಪ್ಲೇನಿಂಗ್ ಎನರ್ಜೀಸ್ ಇದೆ ಇಲ್ಲಿ. ಸೊ ಅದನ್ನು ಕಮ್ಮಿ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಒಂದು ಇಷ್ಟು ವರ್ಷದ ವೇಟ್ ಏನಿದೆ ಅದು ಎಂಡ್ ಆಗುತ್ತೆ ಅಂತ ಹೇಳಬಹುದು. I think ಇಲ್ಲಿ ಕೆಲವ್ರಿಗೆ ಮ್ಯಾರೇಜ್ ಪ್ರಪೋಸಲ್ಸ್ ತುಂಬ ಬರ್ತಾ ಇದೆ, but still you are waiting for your person ಅಂತ ಹೇಳಿ ಬರ್ತಾ ಇದೆ. ತುಂಬಾ ಹೈಲಿ ಕ್ವಾಲಿಫೈಡ್ ಇರುವಂತಹ ಒಂದು ಪ್ರಪೋಸಲ್ಸ್ ಕೂಡ ಬರ್ತಾ ಇದೆ. ಆ್ಯಂಡ್ ಸಮ್ಟೈಮ್ಸ್ ಎಲ್ಲೋ ಒಂದು ಕಡೆ ನಿಮಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ ದಟ್ ನಾನು ಅಷ್ಟು ಮನಸ್ಸು ಕೊಟ್ಟಿದ್ದೀನಿ, ಪ್ರೀತಿ ಮಾಡಿದ್ದೀನಿ, ಬಟ್ ಬೇರೆದವ್ರ ಜೊತೆ ಹೇಗೆ ಮನಸ್ಸು ಕೊಡಬೇಕು, ಹೇಗೆ ಮೂವ್ ಆನ್ ಆಗಬೇಕು. ಬಟ್ ಸಮ್ಟೈಮ್ಸ್ ಹೀಗೂ ಅಂದ್ಕೊಳ್ತೀರಾ, ಆ ಪರ್ಸನ್ ನಂಗೆ ಡಿಸರ್ವ್ ಇದ್ದಾರಾ ಅಥವಾ ಈ ಪರ್ಸನ್ಗೆ ನಾನು ಡಿಸರ್ವ್ ಇದ್ದೀನಾ, ನನಗೆ ಅವ್ರು ಡಿಸರ್ವ್ ಇದ್ದಾರಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಅವ್ರಿಗೆ ಡಿಸರ್ವ್ ಇದ್ದೀನಾ ಅನ್ನೋದೇ ನಿಮ್ಮ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಯಾವಾಗಲೂ ಯೋಚನೆ ಮಾಡಿ, ನನಗೆ ಯಾರು ಡಿಸರ್ವ್ ಇದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಬಿಟ್ಟರೆ ಅವರು ನನಗೆ ಡಿಸರ್ವ್ ಇದ್ದಾರಾ ಅನ್ನೋದನ್ನು ಯೋಚನೆ ಮಾಡಬೇಕು, ನಾನು ಅವ್ರಿಗೆ ಡಿಸರ್ವ್ ಇದ್ದೀನಾ ಅಂತ ಅಲ್ಲ. Because ಇಲ್ಲಿ ಸೆಲ್ಫ್ ಲವ್ ಅನ್ನೋದು ತುಂಬ ಮುಖ್ಯ. ಸೊ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಡೆಫಿನೆಟ್ಲಿ ನೀವು ಅಂದ್ಕೊಂಡಿರುವಂತಹ ಒಂದು ಟೈಮ್ಗೆ, ನೀವು ಅಂದ್ಕೊಳ್ತಿರುವಂತಹ ಒಂದು ರೀತಿಯಲ್ಲೇ ನಿಮ್ಮ ಒಂದು ಮ್ಯಾರೇಜ್ ಅನ್ನೋದು ನಿಮ್ಮ ಪರ್ಸನ್ ಜೊತೆ ಆಗುವಂಥ ಚಾನ್ಸಸ್ ಖಂಡಿತ ಇದೆ. ಬಟ್ ನೀವು ಕಂಪ್ಲೇನಿಂಗ್ ಎನರ್ಜಿಯಿಂದ ಹೊರಗೆ ಬರಬೇಕು. ಓಕೆ, ಆ್ಯಂಡ್ ಇಷ್ಟು ವರ್ಷ ನೀವು ತುಂಬ ಪ್ರಪೋಸಲ್ಸ್ನ ರಿಜೆಕ್ಟ್ ಮಾಡ್ತಾ ಬಂದಿದ್ದೀರಾ just because of your person. I think ಇಲ್ಲಿ ನಿಮ್ಮ ಪರ್ಸನ್ ಸೆಟ್ಲ್ ಆಗಬೇಕು ಅಂತಲೂ ಕೂಡ ಕೆಲವ್ರದ್ದು ನಿರೀಕ್ಷೆಗಳಿದೆ, ಇಚ್ಛೆ ಇದೆ ಅಂತ ಹೇಳ್ಬಹುದು. ಮೈಟ್ ಬಿ ಪರ್ಸನ್, ನಿಮ್ಮ ಪರ್ಸನ್ ಕೂಡ ನಿಮ್ಮ ಹತ್ರ ಒಂದು ಲಾಂಗ್ ಡಿಸ್ಟೆನ್ಸಲ್ಲಿ ಇರಬಹುದು ಆ್ಯಂಡ್ ಅವ್ರು ಟೈಮ್ ಕೇಳ್ತಾ ಇರಬಹುದು ನಿಮಗೆ. ಸೊ ಆ ಒಂದು ಕಾರಣಕ್ಕೆ ನೀವು ಮುಂದೂಡ್ತಾ ಇದ್ದೀರಾ ನಿಮ್ಮ ಮ್ಯಾರೇಜ್ ಪ್ರಪೋಸಲ್ಸ್. ತುಂಬ ಮನೇಲಿ ಬರ್ತಾ ಇದೆ, ಪ್ರೆಷರ್ಸ್ ಇದೆ, but still you are waiting for your person definitely. Yes, ಆ ಒಂದು ಟೈಮಲ್ಲಿ ತುಂಬ ಚಾಲೆಂಜಿಂಗ್ಸ್ ಬರ್ತಾ ಇದೆ ನಿಮ್ಮ ಮನೇಲಿ. ಆ್ಯಂಡ್ ಬಟ್ ಸ್ಟಿಲ್ You are in very peace, but still ತುಂಬ ಬ್ಲೈಂಡಾಗಿ ಕೆಲವರನ್ನು ತುಂಬ ಬೇಗ ನಂಬ್ತೀರಾ ಅಂತ ಹೇಳ್ಬೋದು. ತುಂಬಾ ನಂಬಿ ಫ್ರೆಂಡ್ಸ್ನ ಬೇಗ ನಂಬಿ ಜನಗಳನ್ನ ಹಚ್ಕೊಳ್ತೀರಾ ಅಂತ ಹೇಳ್ಬಹುದು. ಅಥವಾ ಬೇಗ ನಿಮ್ಮ ಒಂದು ಪರ್ಸ್ನಲ್ ಥಿಂಗ್ಸ್ನೆಲ್ಲ ಶೇರ್ ಮಾಡ್ತೀರಾ. ಸೊ ಅದನ್ನು ಕಮ್ಮಿ ಮಾಡಿ, ಬ್ಲೈಂಡಾಗಿ ಯಾರನ್ನು ನಂಬೋದಕ್ಕೆ ಹೋಗಬೇಡಿ. ಬ್ಲೈಂಡ್ ಟ್ರಸ್ಟ್ ಅನ್ನೋದನ್ನು ನೀವು ಜಾಸ್ತಿ ಮಾಡ್ತೀರಾ ಅಂತ ಬರ್ತಾ ಇದೆ. ಸೊ ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಆ್ಯಂಡ್ ಎಸ್, ಲೈಫಲ್ಲಿ ತುಂಬ ಚಾಲೆಂಜಸ್ ಏನೆಲ್ಲ ಇತ್ತು ಅದನ್ನೆಲ್ಲ ವೆಲ್ ಇದರಲ್ಲಿ ನೀವು ಫೇಸ್ ಮಾಡ್ತಾ ಬಂದಿದ್ದೀರಾ. And you are very strong enough, I appreciate that. ತುಂಬ ಸ್ಟ್ರಾಂಗಾಗಿ ಏನೇ ಬಂದ್ರೂ, ಎಷ್ಟೇ ರಿಸ್ಕ್ ಬಂದ್ರೂ ನೀವು ಅದನ್ನು what face ಮಾಡಿದ್ದೀರಾ ಅಂತ ಬರ್ತಾ ಇದೆ. ಆ್ಯಂಡ್ 10 ಆಫ್ ವೈನ್ಸ್ ಬರ್ತಿರೋದ್ರಿಂದ I think ನೀವು ಅದೇ ಆಗಲೇ ಹೇಳಿದಾಗೆ ಬೇರೆದವ್ರನ್ನ ಬೇಗ ನಂಬ್ತೀರಾ, ಬ್ಲೈಂಡಾಗಿ ನಂಬ್ತೀರಾ. ಆ್ಯಂಡ್ ಅದರಿಂದಾಗಿ ಅವರ ಒಂದು ಪ್ರಾಬ್ಲಮ್ಸ್ನ ನಿಮ್ಮ ತಲೆ ಮೇಲೆ ತೊಗೊಳ್ಳುವಂಥದ್ದು ಆ್ಯಂಡ್ ನೀವು ರಿಸ್ಕಿಗೆ ಸಿಕ್ಕಾಕೊಳ್ಳುವಂಥ ಒಂದು ಚಾನ್ಸಸ್, ಸಾಧ್ಯತೆಗಳಿದೆ. ಸೊ ಬೇರೆದವರ ಒಂದು ಬರ್ಡನ್ನ ನಿಮ್ಮ ತಲೆ ಮೇಲೆ ಹೊತ್ಕೋಬೇಡಿ. ಸೊ ಅವ್ರ ಲೈಫ್ ಅವರಿಗೆ, ನಿಮ್ಮ ಲೈಫ್ ನಿಮಗೆ. ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಈ ಭೂಮಿ ಮೇಲೆ ಬಂದಿರೋದು ನಮ್ಮ ಒಂದು ಸೋಲ್ ಜರ್ನಿ, ನಮ್ಮ ಒಂದು ಹೈಯರ್ ಸೆಲ್ಫ್ನ ನಾವು ಮೀಟ್ ಆಗೋದಕ್ಕೋಸ್ಕರ. ಸೊ ಬೇರೆದವರನ್ನು ಉದ್ಧರಿಸೋದಕ್ಕೆ ಅಲ್ಲ, ಮಾಡೋಣ ಎಷ್ಟು ಬೇಕೋ ಅಷ್ಟು, ಬಟ್ ನಿಮ್ಮನ್ನು ಕಷ್ಟದಲ್ಲಿ ಸಿಕ್ಕಾಕಿಸ್ಕೊಂಡು ನೀವು ಬೇರೆದವ್ರಿಗೆ ಸಹಾಯ ಮಾಡೋದು ಅಷ್ಟು ಸರಿಯಲ್ಲ. ಸೊ ನಿಮ್ಮ ಹತ್ರ ಇಟ್ಕೊಂಡು ಬೇರೆದವ್ರಿಗೆ ಮಾಡಿ, ರಿಸ್ಕ್ ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಯಾರಿಗಾದರೂ ಏನಾದರೂ ದುಡ್ಡು ಕೊಡುವಂತಹ ಒಂದು ವಿಚಾರದಲ್ಲಿ ಅಥವಾ ಏನಾದರೂ ಮಾತು ಕೊಡುವಂತಹ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಆ್ಯಂಡ್ ಯೋಚನೆ ಮಾಡಿ ದುಡ್ಡುಗಳನ್ನು ಕೊಡಿ. Because ದುಡ್ಡಿನ ಸಹಾಯ ಏನಾದರೂ ಮಾಡಿದರೆ ಅದು ಸ್ವಲ್ಪ ವಾಪಸ್ ಬರುವಂಥದ್ದು ತುಂಬ ಡಿಲೇ ಆಗುವಂಥದ್ದಿದೆ. ಸೊ ಬೇರೆದವರ ಒಂದು ಹೆಲ್ಪ್ ಮಾಡೋದಕ್ಕೆ ಹೋಗಿ ನೀವು ರಿಸ್ಕಿಗೆ ಸಿಗಬೇಡಿ ಅಂತ ಬರ್ತಾ ಇದೆ. ಓಕೆ, ಇದು ನಿಮ್ಮ ಒಂದು ಎನರ್ಜೀಸ್. ಆ್ಯಂಡ್ ನಾವು will check ನಿಮ್ಮ ಪರ್ಸನ್ ಅವರ ಒಂದು ಎನರ್ಜೀಸ್ನ ಚೆಕ್ ಮಾಡೋಣ. The Sun card, I think ಇಲ್ಲಿ ಚೈಲ್ಡ್ಹುಡ್ ರಿಲೇಷನ್ಶಿಪ್ ಇರ್ಬೋದು, ಚೈಲ್ಡ್ಹುಡ್ಡಿಂದನೂ ನಿಮ್ಮ ಒಂದು ಫ್ರೆಂಡ್ಶಿಪ್ ಇರ್ಬೋದು ಆ್ಯಂಡ್ ಈಗ ಅದು ರಿಲೇಷನ್ಶಿಪ್ಗೆ ಕನ್ವರ್ಟ್ ಆಗಿದೆ ಅಂತ ಹೇಳ್ಬಹುದು. And this person is ready to give you a commitment ಅಂತ ಬರ್ತಾ ಇದೆ. ಆ್ಯಂಡ್ ಈ ಪರ್ಸನ್ ನಿಮ್ಮ ರಿಲೇಟಿವ್ ಕೂಡ ಆಗಿರಬಹುದು, ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಆಗಿರಬಹುದು. ಈಗ ನೀವು ಕರೆಂಟ್ಲಿ ಏನು ರಿಲೇಷನ್ಶಿಪ್ಪಲ್ಲಿದ್ದೀರಾ ಅಥವಾ ಇದು ರಿಲೇಷನ್ಶಿಪ್ ಏನಿದೆ ರಿಲೇಟಿವ್ಸ್ ಕೂಡ, ಫಾರ್ ರಿಲೇಟಿವ್ ಆಗಿರಬಹುದು ಈ ಪರ್ಸನ್ ನಿಮ್ಮ ಜೊತೆಗಿರುವಂಥದ್ದು. ಆ್ಯಂಡ್ ಎಸ್, ಈ ಪರ್ಸನ್ ನಿಮ್ಮ ಜೊತೆ ಒಂದು ಜರ್ನಿ ಅನ್ನೋದನ್ನು ಶುರು ಮಾಡಬೇಕು ಅಂದ್ಕೊಳ್ತಾ ಇದ್ದಾರೆ, ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು ಅಂದ್ಕೊಳ್ತಾ ಇದ್ದಾರೆ. ಬಟ್ ಸ್ವಲ್ಪ ಸ್ಲೋ ಪ್ರೊಸೆಸ್ ಇದೆ. But other than that definitely ಈ ಪರ್ಸನ್ ನಿಮಗೆ ಒಂದು ಎಂಗೇಜ್ಮೆಂಟ್ ಅಥವಾ ಮೈಟ್ ಬಿ ಕೆಲವ್ರಿಗೆ ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ, ಬಟ್ ಸಮ್ ಅದರ್ ರೀಸನ್ಸಿಂದ ಆ ಒಂದು ಎಂಗೇಜ್ಮೆಂಟ್ ಬ್ರೇಕ್ ಆಗಿದೆ. ಬಟ್ ಸ್ಟಿಲ್ ಆ ಒಂದು ಪರ್ಸನ್ ಏನು ಥಿಂಕ್ ಮಾಡ್ತಾ ಇದ್ದಾರೆ ಅದನ್ನು ಮತ್ತೆ ರೀಯುನೈಟ್ ಮಾಡ್ಕೋಬೇಕು, ಮತ್ತೆ ಒಂದು ಹೊಸದಾಗಿ ಒಂದು ಜರ್ನಿಯನ್ನು ನನ್ನ ಪರ್ಸನ್ ಜೊತೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಈ ಪರ್ಸನ್ ಅಂದ್ಕೊಳ್ತಾ ಇದ್ದಾರೆ. ಬಟ್ ಇದೆಲ್ಲ ಆಗಬೇಕು ಅಂದರೆ ಸ್ವಲ್ಪ ಸ್ಟ್ರೆಂತ್ ಅನ್ನೋದು ಈ ಪರ್ಸನ್ಗೆ ಬೇಕು ಅಂತ ಬರ್ತಾ ಇದೆ.
Because might be ಇಲ್ಲಿ ರಿಲೇಟಿವ್ ಕಡೆ ಇರುವಂಥ ಸಂಬಂಧ ಆಗಿರೋದ್ರಿಂದ ಮೈಟ್ ಬಿ ಇಲ್ಲಿ ಲೈಕ್ ಫ್ಯಾಮಿಲಿ ಇಶ್ಯೂಸ್ ಬರ್ತಾ ಇದೆ ಅಂತ ಹೇಳ್ಬಹುದು. ಫ್ಯಾಮಿಲಿ ಹೊಂದ್ಕೊಳ್ತಾ ಇಲ್ಲ ಅಂತ ಹೇಳ್ಬಹುದು, ಒಪ್ಕೊಳ್ತಾ ಇಲ್ಲ ಅಂತ ಹೇಳ್ಬಹುದು. ಅಥವಾ ಚೈಲ್ಡ್ಹುಡ್ ಫ್ರೆಂಡ್ಶಿಪ್ ಇರೋದ್ರಿಂದ ನಿಮ್ಮ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತು, ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತು, ಅಥವಾ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದನೂ ಕೂಡ ದೂರ ಆಗಿರುವಂಥದ್ದು ಅಲ್ಲಿ ಆ ಒಂದು ಚಾನ್ಸಸ್ ಕೂಡ ಇಲ್ಲಿ ಇದೆ ಅಂತ ಹೇಳ್ಬಹುದು. ಓಕೆ, ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಫೇಸ್ ಮಾಡಿ ಇದನ್ನೆಲ್ಲ ಸಂಭಾಳಿಸೋದಕ್ಕೆ ಸ್ವಲ್ಪ ಶಕ್ತಿ ಅನ್ನೋದು ಈ ಪರ್ಸನ್ಗೆ ಬೇಕು, ಸ್ಟ್ರೆಂತ್ ಅನ್ನೋದು ಬೇಕು. ಸಮ್ ಡಿಫಿಕಲ್ಟೀಸ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಡೀತಾ ಇದೆ. ಸಮ್ ಸಕ್ಸಸ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಚಾಲೆಂಜಸ್ ಈಗಂತೂ ಫೇಸ್ ಮಾಡಿದ್ದೀರಾ. ಆ್ಯಂಡ್ ಇನ್ನೊಂದು ಈಗಾಗಲೇ ಅರ್ಧ ಜರ್ನಿ ನೀವಿಬ್ಬರು ಬಂದುಬಿಟ್ಟಿದ್ದೀರಾ ಸ್ಟ್ರಗಲಲ್ಲಿ. ಬಟ್ ಸಮ್ಟೈಮ್ಸ್ ನೀವು ಏನಾದರೂ ಅಥವಾ ಈ ಪರ್ಸನ್ ಸ್ವಲ್ಪ ಆಗ್ತಾ ಇಲ್ಲ, ಇನ್ನು ಕ್ವಿಟ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಳ್ತಾ ಇದ್ದರೆ ನೋ, ಇನ್ನೊಂದು ಅರ್ಧ ಹಾಫ್ ಜರ್ನಿ ಬಂದುಬಿಟ್ಟಿದ್ದೀರಾ, ಅರ್ಧ ದಾರಿಗೆ ಬಂದುಬಿಟ್ಟಿದ್ದೀರಾ, ಇನ್ನೇನು ಎಂಡಿಂಗ್ ಸ್ಟೇಜಲ್ಲಿದೆ ಇಬ್ಬರದು. ಒಂದು ಲೈಕ್ ಗೆಟ್ ಟುಗೆದರ್ ಆಗುವಂಥದ್ದು, ಒಂದು ಮ್ಯಾರೇಜಲ್ಲಿ ಈ ಒಂದು ರಿಲೇಷನ್ಶಿಪ್ ಎಂಡ್ ಆಗುವಂಥ ಒಂದು ಚಾನ್ಸಸ್ ಇದೆ. ಸೊ ಈಗ ಕ್ವಿಟ್ ಆಗುವುದು ಬೇಡ ಅಂತ ಈ ಪರ್ಸನ್ ಕೂಡ ಅಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ಈ ಪರ್ಸನ್ ನಿಮ್ಮ ಜೊತೆ ಒಂದು ಟ್ರಾವೆಲ್ ಎನರ್ಜೀಸ್ ಕಾಣಿಸ್ತಾ ಇದೆ. ಲೈಕ್ ನಿಮ್ಮ ಜೊತೆ ಒಂದು ಟ್ರಾವೆಲಿಂಗ್ ಮಾಡಬೇಕು, ಮೈಟ್ ಬಿ ಒಂದು ಫಾರಿನ್ ಕಂಟ್ರೀಸ್ಗೆಲ್ಲ ನಿಮ್ಮನ್ನ ಕರ್ಕೊಂಡು ಹೋಗಬೇಕು ಅನ್ನೋದು ಕೂಡ ಇದೆ. ಮೈಟ್ ಬಿ ಮದುವೆ ಆದಮೇಲೆ ಜರ್ನಿ ಅನ್ನೋದನ್ನು ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ಸ್ ಆಲ್ರೆಡಿ ಮಾತುಕತೆ ಆಗಿರಬಹುದು ನಿಮ್ಮದು. ಬಟ್ ನಾವು ಈವನ್ ಈ ಪರ್ಸನ್ ಕೂಡ ಇನ್ನೂ ಜಾಸ್ತಿ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು, ಅಥವಾ ಅದ್ರ ಬಗ್ಗೆನೂ ಇನ್ನೂ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇರಬಹುದು. ಆ್ಯಂಡ್ ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ. ಆ್ಯಂಡ್ ಇಷ್ಟು ವರ್ಷ ಹೇಳದೇ ಇರುವಂತಹ ಒಂದಷ್ಟು ಮಾತುಗಳು ಈಗ ಹೇಳ್ತಾ ಇದ್ದಾರೆ, ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ. ಮೈಟ್ ಬಿ ಪಾಸ್ಟಲ್ಲಿ ಕೆಲವೊಂದು ಘಟನೆಗಳು ನಡೆದಿದೆ, ಅದನ್ನು ಇವರು ಇನ್ನೂ ಹೇಳ್ಕೊಂಡಿಲ್ಲ. ಆ್ಯಂಡ್ ಈಗ ಅವ್ರು ಅಂದ್ಕೊಳ್ತಾ ಇರೋದು ಈಗ ಆ ಒಂದು ಟೈಮ್ ಬರ್ತಾ ಇದೆ ಅದನ್ನು ವ್ಯಕ್ತಪಡಿಸೋದಕ್ಕೋಸ್ಕರ. ಸೊ let me like ನಾನೆಲ್ಲವನ್ನು ಹೇಳ್ಕೋಬೇಕು ನನ್ನ ಪರ್ಸನ್ಗೆ, ಒಂದು ಪಾಸ್ಟ್ ಬಗ್ಗೆ, ನನ್ನ ಒಂದು ಪಾಸ್ಟ್ ಏನಿದೆ ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು ನನ್ನ ಪರ್ಸನ್. ಮೈಟ್ ಬಿ ಇವರ ಒಂದು ಪಾಸ್ಟ್ ತುಂಬ ಟ್ರಾಮೆಟಿಕ್ ಆಗಿತ್ತು ಅಂತ ಹೇಳ್ಬಹುದು, ಅದು ಕೂಡ ಇವ್ರು ಹೇಳ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಅಥವಾ ಕೆಲವ್ರಿಗೆ ಆಲ್ರೆಡಿ ಗೊತ್ತಾಗಿದೆ, ಬಟ್ ಸ್ಟಿಲ್ ಬೇರೆದವ್ರ ಕಡೆಯಿಂದ ನಿಮಗೆ ಗೊತ್ತಾಗಿದೆ, ಬಟ್ ಸ್ಟಿಲ್ ಅದು ನಿಮಗೆ ಗೊತ್ತು ಅಂತ ಅವ್ರಿಗೆ ಗೊತ್ತು ಮಾಡಿಕೊಟ್ಟಿಲ್ಲ ನೀವು, ಅದು ಕೂಡ ಒಂದು ಎನರ್ಜಿ ಬರ್ತಾ ಇದೆ. ಬಟ್ ಈ person ready to express his or her feelings, ಅವರ ಒಂದು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಬಟ್ ಇಷ್ಟು ಜರ್ನಿ ಮಾಡಿದ್ದೀರಾ, ಇನ್ನೊಂಚೂರು ಇದೆ ತಲುಪೋದಕ್ಕೆ. So don't quit, don't give up, trust universe. Again ನಿಮ್ಮ ಎನರ್ಜೀಸ್ಗೆ ನಾನು ಏನು ಅಡ್ವೈಸ್ ಮಾಡಿದ್ದೆ ಅದನ್ನು ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡಿ. ಆ್ಯಂಡ್ ನಿಮ್ಮ ಪರ್ಸನ್ ಕಡೆಯಿಂದ ಜಸ್ಟ್ ಬಿ ಕ್ಲಿಯರ್ that ಈ ಪರ್ಸನ್ ನಿಮಗೆ ಕಮಿಟ್ಮೆಂಟ್ ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ನಿಮ್ಮ ಒಂದು ರಿಲೇಷನ್ಶಿಪ್ ಮ್ಯಾರೇಜಲ್ಲಿ ಎಂಡ್ ಆಗುತ್ತೆ. ಆ್ಯಂಡ್ ಹ್ಯಾಪಿ ಮ್ಯಾರಿಡ್ ಲೈಫ್ ನಿಮ್ಮದು ಒಂದು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಆಗುತ್ತೆ definitely. Okay, trust me guys and trust universe. God bless you. Hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಕಮೆಂಟಲ್ಲಿ ತಿಳಿಸಿ. Thank you.